Welcome to my channel. ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲ್ ಮೇ ತಿಂಗಳಲ್ಲಿ ಮಾಡಿರುವಂಥ ವಿಡಿಯೋ. ಅವಾಗಿನ ನನ್ನ ದಿನಚರಿ ಹೀಗಿರ್ತಾಯಿತ್ತು. ಈ ವಿಡಿಯೋನ ಎಡಿಟಿಂಗ್ ಮಾಡೋಕ್ಕಾಗದೆ, ಡಿಲೀಟ್ ಮಾಡೋಕ್ಕಾಗದೆ ಹಾಗೆ ಇಟ್ಕೊಂಡಿದ್ದೆ. ಮೊಬೈಲ್ ಸ್ಟೋರೇಜ್ ಫುಲ್ ಅಂತ ತೋರಿಸ್ತಾ ಇತ್ತಲ್ವ, ಹಾಗಾಗಿ ಯಾವುದಾದ್ರೂ ಯೂಸ್ಫುಲ್ ಆಗುವಂಥ ವೀಡಿಯೋಸ್ ಇದ್ದರೆ ಅಪ್ಲೋಡ್ ಮಾಡೋಣ ಎಡಿಟಿಂಗ್ ಮಾಡಿ ಅಂತ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ನಮ್ಮ ಮನೆಯವರಿದ್ದಾರೆ, ನೋಡ್ತಾ ಇರ್ಬೋದು. ಟ್ಯಾಬ್ಲೆಟ್ಸ್ ತೊಗೊಳ್ತಾಯಿದ್ರು. ಬೆಳಗ್ಗೆ ಎದ್ದು ಅವ್ರದ್ದು ಒಂದು ಅರ್ಧ ಗಂಟೆ ಕೆಲಸ ಬರೀ ಟ್ಯಾಬ್ಲೆಟ್ಸ್ ತೊಗೊಳ್ಳುವಂಥದ್ದು. ನಾನು ಬೆಳಗ್ಗೆ ಎಲ್ಲ ಕೆಲಸ ಮುಗಿಸಿ ತಿಂಡಿ ಮಾಡ್ತಾಯಿದ್ದೆ. ದೋಸೆ ಮಾಡ್ತಾಯಿದ್ದೆ ತಿಂಡಿಗೆ. ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ದೋಸೆ ಅಂದರೆ. ನೀರು ದೋಸೆ, ನಾರ್ಮಲ್ ದೋಸೆ, ಈ ರೀತಿ ದೋಸೆಗಳನ್ನು ತುಂಬ ಇಷ್ಟಪಡ್ತಾಯಿದ್ರು. ಬೆಳಗ್ಗೆ ತಿಂಡಿಗೆ ದೋಸೆ ಮಾಡಿ ನೆಕ್ಸ್ಟ್ ಏನೆಲ್ಲ ಇದೆ, ಏನೆಲ್ಲ ಯೂಸ್ಫುಲ್ ಆಗುವಂಥದ್ದಿದೆ ಆ ಒಂದು ಕ್ಲಿಪ್ಪಿಂಗ್ ಮಾತ್ರ ನಾನು ಇದರಲ್ಲಿ ಆ್ಯಡ್ ಮಾಡಿರ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ. ಏಪ್ರಿಲ್ ಮೂವತ್ತು ನನ್ನ ಮಗನ ಬರ್ತಡೇ. ನಮ್ಮ ಮನೆಯವರಿದ್ದಾರೆ, ನಮ್ಮ ಅಣ್ಣ ಯೂನಿಫಾರ್ಮಲ್ಲಿದ್ದಾರೆ, ಅಂದರೆ ಸೆಕೆಂಡ್ ಶಿಫ್ಟ್ ಡ್ಯೂಟಿಗೆ ಹೊರಟಿದ್ರು. ಇವತ್ತು ಚೇತು ಬರ್ತಡೇ ಅಲ್ವಾ ಅಂತ ಸರ್ಪ್ರೈಸಾಗಿ ಕೇಕ್ ತೊಗೊಂಬಂದಿದ್ರು ನಮ್ಮ ಮನೆಯವರು. ನಾನು, ನಮ್ಮ ಅಣ್ಣ, ನನ್ನ ಮಗ ನಾಲ್ಕು ಜನ ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ವಿ. ಬೇರೆಯವರೆಲ್ಲ ಊರಿಗೆ ಹೋಗಿದ್ದರು. ನಮ್ಮ ತಂಗಿ ಮನೆಯವರಿದ್ದರು, ಅವರು ಕೂಡ ಸೆಕೆಂಡ್ ಶಿಫ್ಟ್ ಡ್ಯೂಟಿಗೆ ಹೋಗಿದ್ದರು. ರಾತ್ರಿ ಹತ್ತು ಗಂಟೆಗೆ ಬರ್ತಾಯಿದ್ರು. ಹಾಗಾಗಿ ನಾವು ನಾಲ್ಕು ಜನ ಸೆಲೆಬ್ರೇಷನ್ ಮಾಡಿದ್ವಿ. ನಮ್ಮ ಮನೆಯವ್ರ ಬೈಕ್ ಮೇಲೆ ಕನ್ನಡಿಗೆ ಕೂತ್ಕೊಂಡು ಒಂದು ಪಕ್ಷಿ ಕನ್ನಡಿ ಒಡೆದಾಕೋ ಥರ ಸೌಂಡ್ ಮಾಡ್ತಾಯಿತ್ತು. ನಾನು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೋದೆ, ಹಾರೋಯ್ತು. ಹಾಗೆ ನಮ್ಮ ಒಂದು ಮನೆ ಪಕ್ಕದಲ್ಲಿ ವಿಶಾಲ್ ಮಾರ್ಟಿಗೆ ಹೋಗಿದ್ವಿ. ಬೇಸಿಗೆ ರಜೆ ಆಗಿರೋದ್ರಿಂದ ನನ್ನ ಮಗ ಕೂಡ ಮನೇಲೇ ಇದ್ದ. ಅವನಿಗೂ ಟೈಮ್ ಪಾಸ್ ಆಗಬೇಕಲ್ವ. ನಮ್ಮ ತಂಗಿ ಮಕ್ಕಳೆಲ್ಲ ಊರಿಗೆ ಹೋಗಿದ್ದರು, ಅವರಿದ್ದರೆ ಅವ್ರ ಜೊತೆ ಆಟ ಆಡ್ತಾಯಿದ್ದ. ನಮ್ಮ ಮನೆಯವ್ರು ಮಲಗಿದ್ರು. ಹಾಗೆ ಮನೆಗೆ ಏನೆಲ್ಲ ಬೇಕು ತೊಗೊಂಡು ಬಾರಮ್ಮ, ಅಲ್ಲಿ ಹತ್ರದಲ್ಲಿ ವಿಶಾಲ್ ಮಾರ್ಟ್ ಇದೆ ಅಂತ ಅವರೇ ಹೇಳಿದರು. ನಾನು ನನ್ನ ಮಗ ಹೊರ್ಗಡೆ ಹೋದ್ವಿ. ಹೊರ್ಗಡೆ ಅಂದರೆ ಅದೇ ವಿಶಾಲ್ ಮಾರ್ಟಿಗೆ ಹೋದ್ವಿ. ಹೋಗಿ ಏನೆಲ್ಲ ಬೇಕು ತೊಗೊಂಬರೋಣ ಅಂತ ನೋಡ್ತಾಯಿದ್ವಿ. ಬಟ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಆಮೇಲೆ ಆವಾಗಿನ ಪರಿಸ್ಥಿತಿ ಹೇಗಿತ್ತಂದರೆ, ಹಾಸ್ಪಿಟಲ್ಗೆ ಹೋದರೆ ಇಷ್ಟೇ ದುಡ್ಡು ಖರ್ಚಾಗುತ್ತೆ ಅಂತ ಹೇಳೋಕ್ಕಿರಲಿಲ್ಲ, ಆ ರೀತಿ ಇತ್ತು. ಹಾಗಾಗಿ ಏನೇನು ಇಂಪಾರ್ಟೆಂಟೋ ಅದು ಮಾತ್ರ ತೊಗೊಂಡ್ರಾಯಿತು ಅಂತ ಹೋಗಿದ್ದೆ. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರೋದ್ರಿಂದ ನಾನು ಏನು ತರೋದಕ್ಕೆ ಹೋಗಲಿಲ್ಲ. ಹೊರಗಡೆ ಒಂದು ಜ್ಯೂಸ್ ಕಾರ್ನರ್ ಇತ್ತು, ಜ್ಯೂಸ್ ಕುಡ್ಕೊಂಡು ನಮ್ಮ ಮನೆಯವ್ರಿಗೆ ಕಬ್ಬಿನ ಹಾಲು ಪಾರ್ಸೆಲ್ ತೊಗೊಂಡು ಮನೆಗೆ ಬಂದ್ವಿ ಅಷ್ಟೇ. ಅಂದರೆ ಇಂಥದ್ದು ಇಲ್ಲಿ ಸಿಗುತ್ತೆ ಅನ್ನೋದು ಒಂದು ಐಡಿಯಾ ಸಿಕ್ತಲ್ವ, ಹಾಗಾಗಿ ಸುಮ್ಮನೆ ನೋಡ್ಕೊಂಬರೋಣ, ಹಾಗೆ ನನ್ನ ಮಗನಿಗೂ ಟೈಮ್ ಪಾಸ್ ಆಗುತ್ತೆ ಅಂತ ಹೋಗಿದ್ದೆ. ನೋಡ್ತಾ ಇರ್ಬೋದು ವಿಶಾಲ್ ಮಾರ್ಟಲ್ಲಿ ಈ ರೀತಿ ಜೋಡಿಸಿದ್ದಾರೆ. ಅಂದರೆ ಚೇಂಜ್ ಚೇಂಜ್ ಮಾಡ್ತಾ ಇರ್ತಾರೆ ಇವರು. ಇದೆಲ್ಲ ಫಸ್ಟ್ ಫ್ಲೋರಲ್ಲಿ ಜೋಡಿಸಿದ್ರು. ಇವಾಗ ಫಸ್ಟ್ ಫ್ಲೋರಲ್ಲೆಲ್ಲ ಗ್ರೋಸರೀಸ್ ಇದೆ. ಚೇಂಜ್ ಮಾಡ್ತಾ ಇರ್ತಾರೆ ಅವಾಗವಾಗ. ಅವಾಗ ಹೀಗಿತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ, ಈಗಂತೂ ತುಂಬ ಚೇಂಜ್ ಆಗಿದೆ. ಬಟ್ ನಾನು ಹೋಗಿಲ್ಲ. ಹಾಗೆ ಹೊರಗಡೆ ನೋಡಬೇಕಾದ್ರೆ ಆ ಕಡೆ ಈ ಕಡೆ ಓಡಾಡ್ತಾ ಇರಬೇಕಾದ್ರೆ ಕಾಣಿಸುತ್ತೆ ಚೇಂಜಸ್, ಸುಮಾರು ಚೇಂಜಸ್ ಮಾಡಿದ್ದಾರೆ. ಒಳಗಡೆ ಅಂತೂ ಹೋಗಿಲ್ಲ. ಇದು ಆರ್ಟಿಫಿಷಿಯಲ್ ಪ್ಲಾಂಟ್ಸ್ಗಳಿದೆ, ತುಂಬ ಚೆನ್ನಾಗಿದೆ.
ಬಟ್ ಮೇಂಟೈನ್ ಮಾಡೋದು ತುಂಬ ಕಷ್ಟ. ಏನೇ ಒಂದು ವಸ್ತು ತಗೊಂಡ್ರೂ ಅದರ ಮೇಂಟೆನೆನ್ಸ್ ಇದ್ದೇ ಇರುತ್ತೆ. ಅದಕ್ಕಾಗಿ ಯಾವುದು ಎಕ್ಸ್ಟ್ರಾ ಎಲ್ಲ ಬೇಡ, ಇಂಪಾರ್ಟೆಂಟ್ ಇರೋದು ಮಾತ್ರ ತೊಗೊಂಡ್ರಾಯಿತು ಅನ್ನೋದು ನನ್ನ ಒಂದು ಯೋಚನೆ. ನೆಕ್ಸ್ಟು ಈ ರೀತಿ ಎಲ್ಲ ಸಿಗುತ್ತೆ ನೋಡಿ ವಿಶಾಲ್ ಮಾರ್ಟಲ್ಲಿ, ಡಿ ಮಾರ್ಟಲ್ಲಿ, ಎಲ್ರಿಗೂ ಗೊತ್ತಿರುತ್ತೆ, ಹೋಗ್ತಾ ಇರ್ತಾರೆ. ಇವಾಗಂತೂ ಯಾರಿಗೂ ಗೊತ್ತಿಲ್ಲ ಅನ್ನೋಂಗೆ ಇಲ್ಲ. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ನಲ್ಲ, ಇದು ಫೋಲ್ಡಬಲ್ ಸ್ಟೂಲ್, ಚೆನ್ನಾಗಿದೆ, ಯಾರಿಗಾದ್ರೂ ಯೂಸ್ಫುಲ್ ಆಗುತ್ತೆ, ಇಷ್ಟ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಎಡಿಟಿಂಗ್ ಮಾಡಿ ಈ ಕ್ಲಿಪ್ಪಿಂಗ್ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಫೋಲ್ಡಬಲ್ ಬೆಡ್, ದಿವಾನ ಮೇಲೂ ಹಾಕ್ಬೋದು, ಹಾಗೆ ನೆಲದಲ್ಲಿ ಹಾಸ್ಕೊಂಡು ಮಲ್ಕೋಬೋದು. ಇದೆಲ್ಲ ಜಗ್ಗಳು, ಬ್ಲ್ಯಾಂಕೆಟ್ಗಳು, bedsheet ಗಳು, ಆಮೇಲೆ bath towels, kitchen towels, micro fabric ಅಂತ ಬರುತ್ತಲ್ಲ ಆ ಒಂದು ಟವಲ್ಸ್ಗಳು ತುಂಬ ಚೆನ್ನಾಗಿತ್ತು. ತುಂಬ ಕಲೆಕ್ಷನ್ಸ್ ಕೂಡ ಇತ್ತು ಮ್ಯಾಟ್ಗಳಲ್ಲಿ, ಟವೆಲ್ಸ್ಗಳಲ್ಲಿ, ಪ್ರತಿಯೊಂದು ಅಷ್ಟೇ ಕಾಸ್ಟ್ಲಿ ಕೂಡ ಇತ್ತು, ಕ್ವಾಲಿಟಿ ಕೂಡ ಹಾಗೆ ಇತ್ತು. ಇದು ಸಿಂಕ್ ಹತ್ರ ಹ್ಯಾಂಗ್ ಮಾಡುವಂಥ ಟವಲ್ಲು, ಮೈಕ್ರೋ ಫ್ಯಾಬ್ರಿಕ್ ಕ್ಲಾತ್ ಅಂತ ಹೇಳ್ತಾರೆ ಅದಕ್ಕೆ. ಇದು ನೋಡಿ anti skid mat, three fifty rupees ಇದರದ ಒಂದು ಪ್ರೈಸು. ಆ್ಯಂಟಿ ಸ್ಕಿಡ್ ಅಂದರೆ ಏನು ಅಂತ ಕೇಳಿದೆ ನನ್ನ ಮಗ. ಸ್ಕಿಡ್ ಅಂದರೆ ಇದು ಜಾರಲ್ಲಪ್ಪ ಆ್ಯಂಟಿ ಸ್ಕಿಡ್ ಅಂದರೆ ಅಂತ ಹೇಳ್ತಾ ಇದ್ದೆ. ಅವನು ಚೆಕ್ ಮಾಡ್ತಾ ಇದ್ದ. ಮನೆಗೆ ಬೇಕಾಗಿದ್ದು ಮೇಯ್ನಾಗಿ ಮ್ಯಾಟ್ಗಳು ಹಾಗೆ ಸ್ಕ್ರೀನ್ಗಳು ಬೇಕಾಗಿತ್ತು. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದ್ದಿದ್ದರಿಂದ ಹಾಗೆ ಬಂದ್ವಿ ನೋಡಿಕೊಂಡು. ನೆಕ್ಸ್ಟ್ ಇದು ದೊಡ್ಡ ದೊಡ್ಡ door mat ಗಳು, ಇದರಲ್ಲಿ ಕೂಡ ತುಂಬ ಕಲರ್ ಕಲೆಕ್ಷನ್ಸ್ ಇತ್ತು. Rama green, lemon yellow colour, grey colour, ಇನ್ನೂ ಕಲರ್ಸ್ಗಳಿತ್ತು. ನೆಕ್ಸ್ಟ್ ಇದು ಬಂದು ಪಿಲ್ಲೋಗಳು, ಚಿಕ್ಕ ಚಿಕ್ಕ ಪಿಲ್ಲೋಗಳು ಗಿಫ್ಟ್ ಕೊಡೋದಕ್ಕಾಗಿರ್ಬೋದು ಚಿಕ್ಕ ಮಕ್ಕಳಿಗೆ. ಹಾಗೆ ಸೋಫಾಗಳೆಲ್ಲ ಇರುತ್ತಲ್ವ ಶೋಗಿಡೋದಕ್ಕೆ, ಕ್ಯೂಟ್ ಕ್ಯೂಟಾಗಿ ಇತ್ತು, ಚೆನ್ನಾಗಿತ್ತು. ಅದ್ರ ಮೇಲಿರುವಂಥ ಫ್ಯಾಬ್ರಿಕ್ಕಿಗೆ ಕಾಸು ಜಾಸ್ತಿ, ತ್ರೀ ಫಿಫ್ಟಿ ರುಪೀಸ್ ಏನೋ ಇತ್ತು ಒಂದೊಂದು. ನೆಕ್ಸ್ಟ್ ಇದೆಲ್ಲ ಬಾತ್ರೂಮ್ ಥಿಂಗ್ಸ್ ಜೋಡಿಸಿದ್ರು. ಇಲ್ಲೆಲ್ಲ ಕಾರ್ನರ್ ಸ್ಟ್ಯಾಂಡ್ಗಳಿದೆ, ಮಲ್ಟಿಪರ್ಪಸ್ ಯೂಸ್ ಮಾಡುವಂಥ ಸ್ಟ್ಯಾಂಡ್ಗಳು, ಹಾಗೆ ಹ್ಯಾಂಗರ್ಸು. ನೆಕ್ಸ್ಟ್ ಈ ಕಡೆ ಸೆಕ್ಷನಲ್ಲಿ ಲಿಕ್ವಿಡ್ ಐಟಮ್ ಇಷ್ಟೆಲ್ಲ ಇತ್ತು. ನೋಡಿಕೊಂಡು ಅಲ್ಲಿ ಜ್ಯೂಸ್ ಕಾರ್ನರ್ ಇತ್ತು, ಜ್ಯೂಸ್ ಕುಡ್ಕೊಂಡು ನಮ್ಮ ಮನೆಯವ್ರಿಗೆ ಕಬ್ಬಿನ ಹಾಲು ಪಾರ್ಸೆಲ್ ತೊಗೊಂಡು ಬಂದ್ವಿ. ಹನ್ನೆರಡುವರೆ ಆಗಿತ್ತು. ನೆಕ್ಸ್ಟು ನಾನು ಅಡುಗೆ ಮಾಡಿದ್ದೆ, ಜೋಳದ ರೊಟ್ಟಿ, ಹಾಗಲಕಾಯಿ ಪಲ್ಯ ಮಾಡಿದ್ದೆ, ಹಾಗೆ ಒಂದು ರೈಸ್ ಐಟಮ್ ರೈಸ್ ಬಾತ್ ಮಾಡಿದ್ದೆ, ಹಾಗೆ ಮೊಸರು ಬಜ್ಜಿ ಕೂಡ ಮಾಡಿದ್ದೆ. ಹೀಗೆ ನೋಡಿ ಒಂದು ಸ್ವೀಟ್ ಮೆಮೊರಿ ಇರುತ್ತೆ. ಹಾಗೆ ಯೂಟ್ಯೂಬ್ ಚಾನಲ್ ಇರೋವರೆಗೂ ವೀಡಿಯೋಸ್ ಅಂತೂ ಇದ್ದೇ ಇರುತ್ತೆ. ಆವಾಗ ನಮ್ಮ ಮನೆಯವರು ಯಾವ ರೀತಿ ಇದ್ದರು, ಆಮೇಲೆ ನೋಡೋಕ್ಕೆ ಸಿಗಲ್ಲ ಇನ್ನು ಆಯಿತಾ. ವೀಡಿಯೋಸ್ ಡಿಲೀಟ್ ಮಾಡಿದ್ರಂತೂ ಇನ್ನು ಇಮ್ಯಾಜಿನ್ ಮಾಡ್ಕೋಬೇಕಷ್ಟೇ ಆ ರೀತಿ. ಅದಕ್ಕೋಸ್ಕರ ವೀಡಿಯೋ ಡಿಲೀಟ್ ಮಾಡ್ದೇ ಹಾಗೆ ಇಟ್ಕೊಂಡಿದ್ದೆ, ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತಿದ್ದೀನಿ ತುಂಬ ಲೇಟಾಗಿ. ನೆಕ್ಸ್ಟು ನಮ್ಮ ಮನೆಯವರು ಮಲಗಿದ್ರು, ನಮ್ಮ ತಂಗಿ ಮನೆಯವರು, ನಮ್ಮ ತಂಗಿ ಮಗ, ತಂಗಿ ಮಗಳು, ಊರಿಂದ ಬಂದರು ಇವ್ರು, ನಮ್ಮ ತಂಗಿಯವರೆಲ್ಲ ಊರಿಂದ ಬಂದರು. ನನ್ನ ತಂಗಿ ಮಗಳು ಮತ್ತು ನನ್ನ ಮಗ ಇಬ್ಬರು ಆಟ ಆಡ್ತಾಯಿದ್ದಾರೆ. ಸೆಟಲ್ ಕಾಕ್ ಅಂತ ಬರುತ್ತಲ್ವ, ಅದು ಮರದಲ್ಲಿ ಹೋಗಿ ಕೂತಿದೆ ಆಟ ಆಡಬೇಕಾದ್ರೆ. ಅದನ್ನು ಬೀಳ್ಸೋದಕ್ಕೆ ನನ್ನ ಮಗ ನೋಡಿ ಬೇರೆ ಒಂದು ಮರದ ಸಿಪ್ಪೆ ಇರುತ್ತಲ್ವ, ತೊಗೊಂಡು ಬಂದು ಅಲ್ಲಿ ಮರಕ್ಕೆ ಎಸೆದ್ರೆ ಬಿತ್ತು. ಇವಾಗ ತೊಗೊಂಡು ಅವರಿಬ್ಬರು ಆಟ ಆಡ್ತಾಯಿದ್ರು. ನೆಕ್ಸ್ಟು ನಮ್ಮಣ್ಣ ಕೂಡ ಬಂದರು. ಸಂಡೇ ಆಗಿತ್ತು ಅವತ್ತು. ನಮ್ಮ ತಂಗಿ ಅಂದರೆ ಊರಿಗೋಗಿ ಬಂದಿರಲ್ವ, ಮನೇಲಿ ಸಿಕ್ಕಾಪಟ್ಟೆ ಕೆಲಸ ಇರುತ್ತಲ್ಲ, ಕೆಲಸ ಮಾಡ್ತಾಯಿದ್ರು. ಮಕ್ಕಳು ನಮ್ಮ ತಂಗಿ ಮನೆಯವರೆಲ್ಲ ಬಂದಿದ್ದರು ನಮ್ಮ ಮನೆಗೆ. ಹಾಗೆ ನಮ್ಮ ಅಣ್ಣ ಕೂಡ ಬಂದರು ಮಾತಾಡ್ಸೋಕ್ಕೆ. ನಮ್ಮ ಮನೆಯವ್ರಿಗೆ ಆವಾಗ ದಿನದಿಂದ ದಿನಕ್ಕೆ ಹುಷಾರಿರ್ತಿರ್ಲಿಲ್ಲ, ಹಾಗಾಗಿ ಮಾತಾಡ್ಸೋಕ್ಕೆ ಬರ್ತಾಯಿದ್ರು ಅವಾಗವಾಗ. ಅಂದರೆ ನಿಯರ್ ಒಂದು ಒನ್ ಆರ್ ಟೂ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ನಮ್ಮ ಅಣ್ಣ ಮನೆ, ತಂಗಿ ಮನೆ ಇರುವಂಥದ್ದು. ಈಗ ನಮ್ಮ ತಮ್ಮ ಮನೆ ಕೂಡ ನಮ್ಮ ಮನೆಗೆ ಒಂದು ಎರಡು ಮೂರು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ. ಅವ್ರು ಮೊದಲು ಕೆ ಆರ್ ಪುರಮಲ್ಲಿದ್ದರು. ಆ ಮನೆ ವೀಡಿಯೋ ಕೂಡ ಮಾಡಿದ್ದೀನಿ, ಇನ್ನು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿಲ್ಲ. ಇನ್ನು ಬರುವಂಥ ದಿನಗಳಲ್ಲಿ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಡಿಲೀಟ್ ಮಾಡದೇ ಇರೋದಕ್ಕೆ ಕಾರಣ ಬಂದು ನೋಡಿ, ನಮ್ಮ ಮನೆಯವರಿದ್ದಾರೆ, ಮಾತಾಡ್ತಾ ಇದ್ದಾರೆ. ಇದನ್ನು ಡಿಲೀಟ್ ಮಾಡಿಬಿಟ್ರೆ ಏನಾಗುತ್ತೆ ಅಂದರೆ ಜಸ್ಟ್ ಇಮ್ಯಾಜಿನ್ ಮಾಡ್ಕೋಬೋದು ಅಷ್ಟೇ, ಇದಾದರೆ ಯೂಟ್ಯೂಬ್ ಇರೋವರೆಗೂ ಇರುತ್ತಲ್ಲ ಅಂತ. ನಮ್ಮ ಮನೆಯವರು ಇಂಜಿನಿಯರ್ ಆಗಿದ್ದರು, ಹಾಗೆ ಪಾರ್ಟ್ ಟೈಮ್ ಕ್ಯಾಟ್ರಿಂಗ್ ಕೆಲಸ ಕೂಡ ಮಾಡ್ತಾಯಿದ್ರು. ಅದ್ರದ್ದು ಆರ್ಡ್ರ್ ತೊಗೊಳ್ತಾಯಿದ್ರು. ಮನೇಲಿ ನೆಟ್ವರ್ಕ್ ಬರಲ್ಲ ಅಂತ ಅಲ್ಲಿ ಹೊರಗಡೆ ಹೋಗಿ ಮಾತಾಡ್ತಾಯಿದ್ರು. ನಮ್ಮಣ್ಣ, ನಮ್ಮ ತಂಗಿ ಮಗ, ನನ್ನ ಮಗ ಮೂರು ಜನ ಕೂಡ ಒಂದು ನಮ್ಮ ರಿಲೇಷನ್ ಅವರೊಂದು ಬರ್ತ್ಡೇ ಫಂಕ್ಷನ್ ಇತ್ತು, ಅಲ್ಲಿಗೆ ಹೊರಟಿದ್ರು. ಹೆಲ್ಮೆಟ್ ತಗೊಂಡು ಹೊರಟಿದ್ದ ನನ್ನ ಮಗ. ನೆಕ್ಸ್ಟು ಬರ್ತ್ಡೇ ಫಂಕ್ಷನ್ ಮುಗಿಸ್ಕೊಂಡು ಬಂದರು. ನನ್ನ ಮಗ ಆಟ ಆಡ್ತಾಯಿತ್ತು. ಬರ್ತ್ಡೇಗೆ ಸೈಕಲ್ ಕೊಡಿಸಿದ್ರು ನಮ್ಮಣ್ಣ, ಸೈಕಲಲ್ಲಿ ಆಟ ಆಡ್ತಾಯಿದ್ದ. ನಮ್ಮ ಮನೆಯವರು ನಾನು ವಾಕ್ ಮಾಡ್ತಾಯಿದ್ವಿ ಹೊರಗಡೆ. ಹಾಗೆ ಒಂದು ಕ್ಲಿಪ್ಪಿಂಗನ್ನು ತೊಗೊಂಡಿದ್ದೆ. ಹೀಗೆ ಎಷ್ಟೋ ಸ್ವೀಟ್ ಮೆಮೊರೀಸ್ ಇದೆ. ಅದಾದಮೇಲೆ ನೆಕ್ಸ್ಟ್ ಡೇ ನಾನು ಹೊರಗಡೆ ಹೋಗಿದ್ದೆ. ಇದು ನಮ್ಮಣ್ಣ ಅವ್ರ ಮನೆ. ಸುಮಾರು ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿತ್ತು ಅನಿಸುತ್ತೆ. ಹಾಗೆ ಬರ್ತಾ ದಾರೀಲಿ ಹತ್ರ ಇತ್ತಲ್ವ ನಮ್ಮ ಅಣ್ಣವ್ರ ಮನೆ ಮುಂದೆ ಅಕ್ಕಪಕ್ಕ ಈ ರೀತಿ ಇದೆ. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ನಮ್ಮ ಅತ್ತಿಗೆಯವರು ಊರಿಗೆ ಹೋಗಿದ್ದಾರೆ, ನಮ್ಮ ಅಣ್ಣವರು ಡ್ಯೂಟಿಗೆ ಹೋಗಿದ್ದರು. ಒಂದಷ್ಟು ಗಿಡಗಳು ಹಾಕಿದ್ದಾರೆ ನಮ್ಮ ಅತ್ತಿಗೆಯವರು. ಏನೆಲ್ಲ ಇದೆ ನೋಡೋಣ ಬನ್ನಿ. ಇದು ನೋಡಿ, ಇದು ಹೆಸರು ಏನೋ ಹೇಳ್ತಾರೆ, ಮಧ್ಯಾಹ್ನ ಮಲ್ಲಿಗೆನೋ ಏನೋ, ಮುಂಜಾನೆ ಮಲ್ಲಿಗೆ ಏನೋ ಹೇಳ್ತಾರೆ ಹೆಸರು, ಇದು ಗೊತ್ತಿಲ್ಲ ನನಗೆ. ಇಲ್ಲಿ ಒಂದು ಪಾಟ್ ಬಿದ್ದಿತ್ತು, ತುಳಸಿ ಗಿಡನೋ ಏನೋ ಬಿದ್ದಿದೆ ಅಂತ ಎತ್ತಿಡೋಣ ಅಂತ ಹೋದೆ. ಎತ್ತಿಡೋದು ಎತ್ತಿಟ್ಟೆ. ಆಮೇಲೆ ಅಯ್ಯೋ ಹಾವಿದ್ರೆ ಏನು ಮಾಡ್ಬೋದಾಗಿತ್ತು ಅದರಲ್ಲಿ ಅಂತ ಭಯನೇ ಆಗೋಯಿತು. ಪಾಟ್ ಇರಲಿಲ್ಲ, ಖಾಲಿ ಪಾಟ್ ಅದು ಬಿದ್ದೋಗಿತ್ತು, ಎತ್ತಿಟ್ಟೆ. ನೆಕ್ಸ್ಟು ಇದು ನೋಡಿ ಸೀತಾಫಲ ಗಿಡ, ಇಷ್ಟೊಂದು ಬಿಸಿಲಲ್ಲಿ ಎಷ್ಟು ಚೆನ್ನಾಗಿ ಗ್ರೀನಾಗಿ ಫ್ರೆಶ್ ಆಗಿದೆ ನೋಡಿ ಅಲ್ವಾ. ನೆಕ್ಸ್ಟು ನಮ್ಮ ಅತ್ತಿಗೆಯವರು ಬಾಗಿಲು ತೋರಣ ಹಾಕಿದ್ದಾರೆ, ತೋರಿಸ್ತೀನಿ ನೋಡಿ ಹತ್ತಿರದಿಂದ. ಅವ್ರಿಗೂ ಕೂಡ ಸಿಕ್ಕಾಪಟ್ಟೆ ಸ್ಕಿಲ್ಸ್ ಇದೆ. ಬಾಗಿಲು ತೋರಣ ಹಾಕ್ತಾರೆ, ಟೈಲರಿಂಗ್ ಮಾಡ್ತಾರೆ, ಮಾಡ್ತಾ ಇರ್ತಾರೆ, ಈಗಲೂ ಕೂಡ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಇಲ್ಲಿ ನೋಡಿ ಒಂದೆಲಗ ಸೊಪ್ಪು ಎಷ್ಟು ಚೆನ್ನಾಗಿದೆ ಅಂದರೆ ಇಷ್ಟು ಬಿಸಿಲಲ್ಲಿ.
ತುಂಬ ಗಿಡಗಳು ಹಾಕಿದ್ದಾರೆ, ಬಿಸಿಲಿಗೆ ಒಂದಷ್ಟು ಒಣಗೋಗಿದೆ. ಹಾಗೆ ಓಪನ್ ಪ್ಲೇಸ್ ಅಲ್ವಾ, ಹಸುಗಳೆಲ್ಲ ತಿಂದುಬಿಡ್ತವೆ. ಅವ್ರು ಬೇರೆ ಇಲ್ಲ, ಈಗ ಊರಿಗೆ ಹೋಗಿದ್ದಾರಲ್ಲ. ನೆಕ್ಸ್ಟು ಹಾಗೆ ಬರ್ತಾ ದಾರೀಲಿ ನಮ್ಮ ಚಿಕ್ಕಪ್ಪರ ಮನೆ ಇತ್ತು. ಚಿಕ್ಕಪ್ಪರು ಡ್ಯೂಟಿಗೆ ಹೋಗಿದ್ರು, ಚಿಕ್ಕಮ್ಮ ಮತ್ತು ಮಕ್ಕಳಿದ್ದರು, ನಮ್ಮ ತಮ್ಮಂದಿರು ಊಟ ಮಾಡ್ತಾಯಿದ್ದಾರೆ. ನೆಕ್ಸ್ಟು ಹಾಗೆ ಕಿಚನ್ ನೋಡ್ಕೊಂಬರೋಣ ಅಂತ ಹೋದೆ, ಏನೆಲ್ಲ ಚೇಂಜಸ್ ಮಾಡಿದ್ದಾರೆ ನಮ್ಮ ಚಿಕ್ಕಮ್ಮ ಅಂತ. ಈ kitchen container ಹೊಸದಾಗಿ ತೊಗೊಂಡಿದ್ದಾರೆ, ಸ್ಪೇಸ್ ಸೇವಿಂಗ್ kitchen containers ನೋಡಿ ತುಂಬ ಚೆನ್ನಾಗಿದೆ. ನಾನು ಕೂಡ ಬುಕ್ ಮಾಡಿದ್ದೆ, ಅದೇ ಮಾತಾಡ್ತಾ ಇದ್ದೆ ಅವ್ರ ಹತ್ರ, ನಾನು ಇದೇ ಥರ ಬುಕ್ ಮಾಡಿದ್ದೀನಿ ಅಂತ ಹೇಳಿದೆ. ಸ್ಪೇಸ್ ಸೇವಿಂಗ್ ಆಗುತ್ತೆ, ಅಂದರೆ ಚಿಕ್ಕದಾಗಿ ಕಿಚನ್ ಇದ್ದರೂ ಕೂಡ ಜಾಸ್ತಿ ಐಟಮ್ಸನ್ನು ಜೋಡಿಸ್ಕೋಬೋದು ಅನ್ನೋ ಒಂದು ಕಾರಣಕ್ಕೆ ಆ ರೀತಿ ಕಿಚನ್ ಕಂಟೈನರ್ಸನ್ನು ನಾನು ಕೂಡ ಇಷ್ಟಪಟ್ಟಿದ್ದೆ, ಅವರು ಕೂಡ ಇಷ್ಟಪಟ್ಟು ತರಿಸ್ಕೊಂಡಿದ್ರು. ನೆಕ್ಸ್ಟ್ ಹಾಗೆ ಬರ್ತಾ ಇದ್ದೆ, ಎಂಬ್ರಾಯ್ಡ್ರಿ ಕೊಟ್ಟಿದ್ದೆ ಒಂದು ಬ್ಲೌಸು. ಅವರು ಕೂಡ ಕಾಲ್ ಮಾಡಿದರು, ನಿಮ್ಮ ಬ್ಲೌಸ್ ರೆಡಿಯಾಗಿದೆ ತೊಗೊಂಡೋಗಿ ಅಂತ. ಬನಶಂಕರಿಲಿ ಅವರು ತುಂಬ ದೂರ ಇತ್ತು, ಇದು ನಮ್ಮ ಮನೆಗೆ ಹತ್ರನೇ. ಹಾಗೆ ಒಂದು ಶರ್ಟ್ಗೆ ಲೋಗೋ ಹಾಕ್ತಾಯಿದ್ರು. ನಾನು ವರ್ಕಿಗೆ ಕೊಟ್ಟಿರುವಂಥ ಬ್ಲೌಸ್ ಬಂದು ಇದು ಈ ರೀತಿ ಡಿಸೈನ್ ಮಾಡಿದ್ದಾರೆ, ಸಿಂಪಲ್ ಆಗಿರುವಂಥ ಡಿಸೈನ್. ಮನೇಲೇ ಏನು ಅಷ್ಟೊಂದು ಬಟ್ಟೆಗಳು ಬರ್ತಾ ಇರಲಿಲ್ಲ, ಅವಾಗೊಂದು ಅವಾಗೊಂದು ಬರ್ತಾಯಿತ್ತು. ನೆಕ್ಸ್ಟ್ ನೋಡಿ ನನ್ನ ಮಗ ಸೈಕಲ್ ಆಡಿಸೋದು, ಹೊರಗಡೆ ಹೋಗಿ ಬರೋದು, ಅದನ್ನು ರಿಪೇರಿ ಮಾಡೋದು, ಈ ರೀತಿ ಮಾಡ್ತಾ ಇದ್ದಾನೆ. ಆವಾಗ ಏಯ್ತ್ ಸ್ಟ್ಯಾಂಡರ್ಡ್ ನನ್ನ ಮಗ. ನಮ್ಮ ಮನೆಯವ್ರು ಕೂಡ ಅಷ್ಟೇ, ಸಣ್ಣ ಪುಟ್ಟ ರಿಪೇರಿ ಆದರೆ ಬೈಕಿಗೆ ತಾವೇ ಮಾಡ್ಕೊಳ್ತಾಯಿದ್ರು. ಅದನ್ನೆಲ್ಲ ನೋಡಿದ್ನಲ್ವ. ಹಾಗೆ ಟೂಲ್ಸ್ ಕೂಡ ಮನೇಲಿ ಇತ್ತು, ತಾನು ರಿಪೇರಿ ಮಾಡ್ಕೊಳ್ತಾ ಇದ್ದಾನೆ. ಏನೋ ಸ್ಕ್ರೂ ಏನೋ ಲೂಸ್ ಆಗಿರಬೇಕು, ಏನೋ ಒಂದು ಮಾಡ್ಕೊಳ್ತಾ ಇದ್ದ ಈ ರೀತಿ. ನೆಕ್ಸ್ಟು ನಮ್ಮ ಮನೆಯವ್ರು ಡ್ಯೂಟಿಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದರು. ನಾನು ಬೆಳಗ್ಗೆ ತಿಂಡಿಗೆ ಚಪಾತಿ ಜೊತೆಗೆ ಮಾವಿನ ಹಣ್ಣಿನ ರಸಾಯನ ಮಾಡಿದ್ದೆ. ಹಾಗೆ ನಮ್ಮ ಮನೆಯವರು ಮಾತಾಡಿದ್ದಾರೆ, ಒಂದಷ್ಟು ಕ್ಲಿಪ್ಪಿಂಗ್ ಆ್ಯಡ್ ಆಗಿದೆ ಇದರಲ್ಲಿ, ಬನ್ನಿ ಕೇಳಿಸ್ಕೊಂಬರೋಣ.
ದಿನಕ್ಕೆ ಮೂರು ಲೀಟ್ರ್ ನೀರು ಕುಡಿಬೇಕಂತ. ಯಾವ್ದು ಕುಡಿಯೋದು ಮೂರು ಲೀಟ್ರ್ ಮಾಡಿ ಒಳ್ಳೇದು ನಿಮಗೆ. ಮಾತ್ರೆ ಪವರ್ ಕಮ್ಮಿ ಆಗುತ್ತೆ.
ಕೀಮೋ ತೊಗೊಳ್ಬೇಕಿತ್ತು, ಅವ್ರು ಕೀಮೋ ತೊಗೊಳ್ಳಲ್ಲ ಅಂದ್ರಲ್ವ, ಟ್ಯಾಬ್ಲೆಟ್ಸ್ ಕೊಟ್ಟಿದ್ದರು. ಅದಕ್ಕೆ ಜಾಸ್ತಿ ನೀರು ಕುಡೀರಿ, ಎಫೆಕ್ಟ್ ಆಗಲ್ಲ ಅಂತ ಹೇಳಿದರು ಅಂತ ನನಗೆ ಹೇಳ್ತಾಯಿದ್ರು. ಟೀ ಮಾಡಿದ್ದೆ, ನಮ್ಮ ಮನೆಯವರು ಟೀ ಕುಡಿದ್ರು, ನಾನು ನನ್ನ ಮಗ ಕುಡಿಬೇಕು, ಹಾಗೆ ಫ್ಲಾಸ್ಕಲ್ಲಿ ಹಾಕಿಟ್ಟಿದ್ದೀನಿ. ಬೆಳಗ್ಗೆ ತಿಂಡಿಗೆ ಎಷ್ಟು ಚಪಾತಿ ಬೇಕೋ ಅಷ್ಟು ಮಾಡಿದ್ದೆ ನಮ್ಮ ಮನೆಯವ್ರಿಗೆ ಬಾಕ್ಸಿಗೆ. ನೆಕ್ಸ್ಟ್ ಹಿಟ್ಟನ್ನು ಎತ್ತಿಟ್ಟಿದ್ದೀನಿ, ಆಮೇಲೆ ಮಾಡ್ಕೊಂಡ್ರಾಯ್ತು ಅಂತ. ಇದು ಮೂಲಂಗಿ ಸಾರು. ನೆಕ್ಸ್ಟು ರೈಸ್ ಮಾಡಿದ್ದೆ ಮಧ್ಯಾಹ್ನ ಊಟಕ್ಕೆ. ಈಗ ಬಾಕ್ಸ್ಗೆ ಹಾಕ್ಕೊಡ್ತೀನಿ. ಬೆಳಗ್ಗೆ ತಿಂಡಿ ಆಮೇಲೆ ತಿಂತೀನಿ, ಈಗ ತಿನ್ನೋಕ್ಕಾಗಲ್ಲ ಅಂತ ಹೇಳಿದ್ರಲ್ವ, ಎಲ್ಲ ತಿಂಡಿನೂ ಮತ್ತು ಊಟನೂ ಬಾಕ್ಸ್ಗೆ ಹಾಕ್ಕೊಡ್ತಾಯಿದ್ದೆ. ಇದು ಮಜ್ಜಿಗೆ ಮಧ್ಯಾಹ್ನ ಊಟಕ್ಕೆ. ತುಂಬ ಹೆಲ್ತ್ ಕಾನ್ಷಿಯಸ್ ಆಗಿದ್ದರು, ಬಟ್ ಆದರೂ ಕ್ಯಾನ್ಸರ್ ಬಂತು ಅಂದರೆ ನಿಜಕ್ಕೂ ಏನು ಮಾಡೋಕ್ಕಾಗಲ್ಲ. ಯಾರ್ಯಾರ ಹಣೆ ಬರದಲ್ಲಿ ಏನೇನು ಇರುತ್ತೋ ಅದು ಅನುಭವಿಸೇ ಹೋಗಬೇಕಾಗತ್ತೆ. ಆದರೆ ನೆಕ್ಸ್ಟ್ ಡೇ ನಾನು ಈ ರೀತಿ ಟೈಲರಿಂಗ್ ಬೋರ್ಡ್ಗಳನ್ನು ಮಾಡಿಸಿದ್ದೆ. ಹೊಸ ಏರಿಯಾ ಆಗಿತ್ತಲ್ವ, ಹಾಗಾಗಿ ಒನ್ ಡೇ ಡೆಲಿವರಿ ಅಂತ ಈ ರೀತಿ ಬೋರ್ಡ್ ಮಾಡಿಸಿದ್ದೆ, ಚಿಕ್ಕ ಚಿಕ್ಕದು ಅಲ್ಲೆಲ್ಲ ಹಾಕಿದ್ದೆ. ಇನ್ನು ಜನ ಪರಿಚಯ ಆಗಬೇಕಲ್ವ, ಹಾಗಾಗಿ ಅದೊಂದು ಪ್ರಯತ್ನ ಅಷ್ಟೇ. ನೋಡಿದ್ರಲ್ವ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಯೂಸ್ಫುಲ್ ಅನ್ಸರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಇನ್ನಷ್ಟು ವೀಡಿಯೋಗಳಿದೆ, ಯಾವುದೆಲ್ಲ ಯೂಸ್ಫುಲ್ ಆಗುತ್ತೆ ಅಂತ ಚೆಕ್ ಮಾಡಿ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ನಮಸ್ಕಾರ.